ಓಹೋ, ಇಂಥವ್ರ ಹತ್ರ ಬುದ್ಧಿವಂತಿಕೆಯಿಂದ ಇರದಿದ್ರೆ ಹೆಂಗೆ ಹೇಳಿ ಅಷ್ಟೆ.
ಹೌದು, ಜಾನ್ವಿ ಮತ್ತೆ ಲಕ್ಷ್ಮಿ ಕೊಟ್ಲು ವಿಡಿಯೋ. ಓಕೆನಾ?
ಅವ ನೀವು ಬರ್ತೀರ. ಇಂಥವ್ರ ಹತ್ರ ಬುದ್ಧಿವಂತಿಕೆ ತೋರಿಸಿದ್ರೆ ಹೆಂಗೆ ಹೆಂಗೆ ಮತ್ತೆ? ಹ್ಮ್
ಒಂದು ನಿಮಿಷ, ನಾನು ಫೋನ್ ಮಾಡ್ತೀನಿ ತಗೊಳ್ಳಿ. ಸರಿ, ನಾನು ಫೋನ್ ಮಾಡ್ತೀನಿ ತಗೊಳ್ಳಿ.
ಹ್ಮ್
ಅಪ್ಪ ಭೀಮನ ಅಮಾವಾಸ್ಯೆಗೆ ಪಾದ ಪೂಜೆ ಮಾಡ್ತೀವಿ, ಅದಕ್ಕೆ ಕೊಟ್ರು ನನಗೆ ಗಿಫ್ಟು.
ನಾನು ಫೋನ್ ಮಾಡ್ತೀನಿ ತಗೊಳ್ಳಿ. ಹಾ ಹೇಳಿಮ್ಮ.
ಚೆನ್ನಾಗಿದ್ಯಾ?
ಹಾ
ಹಾ ಹಾ.
ಹ್ಮ್ ಆಯ್ತಾ? ಮುಂದೆ
ಜಾನ್ವಿ ಬಗ್ಗೆ ಕೇಳ್ತೀಯ?
ಹಾ, ಜಾನು ಫೋನ್ ಮಾಡಿದ್ರ, ಭೀಮಮಾಸ ಮಾಡಿದ್ರ ಅಂತ ಕೇಳಿದ್ರು.
ಲಕ್ಷ್ಮಿ ಲಕ್ಷ್ಮಿ.
ಜಾನುನಾ? ಅಯ್ಯೋ ಹೌದಲ್ವಾ, ಅವಳ ಹತ್ರ ನಾನು ಏನು ಕೇಳಲಿಲ್ಲ. ವೀಣಾ, ನೀನ್ ಫೋನ್ ತಗೊಂಬಾ, ಜಾನುಗೊಂದು ವಿಡಿಯೋ ಕಾಲ್ ಫೋನ್ ಮಾಡು.
ಹ್ಮ್ ಹಾ, ಗಡಿಬಿಡಿ ಮರ್ತಿ ಹೋಗಿದೆ ಅಷ್ಟೇ, ನಂದೇ ಡೈಲಾಗ್ ಇದೆ.
ಹಾ,
ಅದಕ್ಕೆ ಯಾಕೆ ಅಷ್ಟು ಬೇಜಾರು ಮಾಡ್ಕೋತೀರಾ?
ಅಯ್ಯೋ ಕೇಳಲೇ ಇಲ್ವಲ್ವಾ?
ಇವಾಗಲೇ ವಿಡಿಯೋ ಕಾಲ್ ಮಾಡಿದ್ರಾಯ್ತು, ಅವಳನ್ನ ನೋಡಿದ್ರೆ ನಿಮಗೂ ಖುಷಿ ಆಗುತ್ತೆ.
ಸರಿ, ಹಾಗಾದ್ರೆ ನೀನ್ ಫೋನ್ ತಗೊಂಬಾ, ಅವಳು ವಿಡಿಯೋ ಕಾಲ್ ಮಾಡು.
ನನ್ನ ಫೋನು ಆ ಫ್ರಿಜ್ಜು ಗಬ್ಬು ಸರ್. ಇಲ್ಲಿವರೆಗೂ ಜಾಗ ಇದೆಯಾ? ಇಲ್ಲಿವರೆಗೂ ಜಾಗ ಇದೆಯಾ? ಕಿರಣ್ ಇದೆಯಾ? ಅಲ್ಲಿಂದ ತರಲಾ? ಅಲ್ಲ, ಕೈಯೂ ಸಿಗೋದಿಲ್ಲ ಮೊದಲೇದಾಗಿ, ಹಿಂಗಿದೆ, ಧೂಳು ಬೇರೆ, ಅದು ಒಂದು 15 ವರ್ಷ ಆಗಿರುತ್ತೆ. ಇಲ್ಲಿ ಇದೆ, ಇಲ್ಲಿಂದ ತಗೊಂಡು, ಅಯ್ಯೋ ಫೋನೇ ತರಲಿಲ್ಲ. ಹಾ ತಂದೆ, ಸಾರಿ, ಅಲ್ಲೇ ಇಟ್ಕೊಂಡ್ಬಿಟ್ಟೆ ಫೋನು. ಫೋನ್ ಮಾಡ್ಬಿಟ್ಟು ಹೆಂಗ್ ಹಿಡೀಲಿ ಹೆಂಗ್ ಹಿಡಿಲ್ಲ,
ಹಾ, ಅವ್ರ ಕೈಯಲ್ಲಿ ಕೊಡಿ,
ಈ ಮನುಷ್ಯನೇ ಹಿಡಿಬೋದೇನೋ, ಇವ್ರು ಎತ್ತರ ಇದಾರೆ.
ಅವ್ರ ಕೈಯಲ್ಲೇ ಕೊಡಿ.
ಹಾ, ನೀವು ಎತ್ತರ ಇದ್ದೀರಾ. ಹಾ ಹಾಯ್ ಜಾನು.
ಜಾನು, ಜಾನು,
ಹಾ, ಹೇಗಿದ್ದೀರಾ?
ಹೇಗಿದ್ದೀರಾ ಅಂತ ಜಾನು ಕೇಳ್ತಾಳೆ.
ನಾವು ಚೆನ್ನಾಗಿದ್ದೀವಮ್ಮ.
ನಾವು ಚೆನ್ನಾಗಿದ್ದೀವಮ್ಮ.
ಬೆಳಿಗ್ಗೆಯಿಂದ ನಿನಗೆ ಫೋನ್ ಮಾಡೋಣ ಅನ್ಕೊಂಡ್ವಿ, ಕೆಲ್ಸದಲ್ಲಿ ಆಗ್ಲಿಲ್ಲ ಜಾನು.
ಬೆಳಗ್ಗೆಯಿಂದ ನೀನು ಫೋನ್ ಮಾಡೋಣ ಅನ್ಕೊಂಡಿವಿ, ಕೆಲಸದಲ್ಲಿ ಆಗ್ಲಿಲ್ಲ ಜಾನು.
ಇವತ್ತು ಭೀಮನಾಮಾಸ ನಿನ್ ಗಂಡನ ಪಾದ ಪೂಜೆ ಮಾಡಿದ್ಯಾ?
ಇವತ್ತು ಭೀಮನ ಅಮಾವಾಸ್ಯೆ, ನಿನ್ ಗಂಡನ ಪಾದ ಪೂಜೆ ಮಾಡಿದ್ಯಾ?
ಮಾಡ್ದೆ ಇರ್ತೀನ, ಬೆಳಿಗ್ಗೆನೆ ಮಾಡಾಯ್ತು. ಅವರು ಪಾದ ಪೂಜೆ ಮಾಡಿದ್ರು.
ಹಾ ಏನೇ ನಿನ್ ಗಂಡನ ಹತ್ರ ಪಾದ ಪೂಜೆ ಮಾಡಿಸ್ಕೊಂಡ್ಯಾ?
ಹಾ,
ನೀನೇ ಅದೃಷ್ಟವಂತೆ ಕಣೆ.
ಯಾಕಮ್ಮ ಅದೆಲ್ಲ ಮಾಡ್ಕೊಳಕ್ ಹೋದೆ, ಬೇಡ ಅಂತ ಹೇಳೋದಲ್ವಾ?
ಯಾಕಮ್ಮ ಅದೆಲ್ಲ ಮಾಡ್ಕೊಳಕ್ ಹೋದೆ?
ಇಲ್ಲ ನೋಡಿ, ನೀನೇ ಅದೃಷ್ಟವಂತ ಕಣೆ ಅಂದಾಗ ಸುಮ್ಮನೆ
ಬೇಡ ಅಂತ ಹೇಳ್ಬೋದಲ್ಲ. ಸುಮ್ಮನಿರು, ಯಾಕಮ್ಮ ಅದೆಲ್ಲ ಮಾಡ್ಕೊಳಕ್ ಹೋದೆ? ಬೇಡ ಅಂತ ಹೇಳ್ಬೋದಲ್ಲ.
ನಾನು ಎಷ್ಟು ಹೇಳಿದ್ರು ಕೇಳಲಿಲ್ಲ. ನಾವಿಬ್ರು ಒಂದೇ ಅಂದ್ಮೇಲೆ ಭೇದ ಭಾವ ಯಾಕೆ, ಅದು ಇದು ಎಲ್ಲ ಕೆಲಸನ ಅವರೇ ಮಾಡಿ ರುಚಿ ರುಚಿಯಾಗಿ ಅಡುಗೆ ಮಾಡಿನೂ ನನ್ಗೆ ಬಡ್ಸಿದ್ರು. ಅಬ್ಬಾ ಖುಷಿ ನಿಜವಾಗ್ಲೂ ಅಂತ ಗಂಡನ ಕೊಡೆ ಪುಣ್ಯ ಮಾಡಿದೆ ಜನ.
ಇಂಥ ಗಂಡನ್ ಪಡೆಯೋಕೆ ನೀನ್ ಪುಣ್ಯ ಮಾಡಿದ್ಯಾ ಜನ.
ಆ ದೇವ್ರು ನಿಮ್ಮಿಬ್ಬರನ್ನ ಹೀಗೆ ಇಟ್ಟಿರ್ಲಿ.
ಆ ದೇವ್ರು ನಿಮ್ಮಿಬ್ಬರನ್ನ ಹೀಗೆ ಹೀಗೆ ಇಡ್ಲಿ.
ಹಾ, ನೀನ್ ಅಪ್ಪನ ಪಾದ ಪೂಜೆ ಮಾಡಿದ್ಯಾ? ಏನ್ ಗಿಫ್ಟ್ ಕೊಟ್ರು?
ಅದು ಅಪ್ಪ ನನ್ ಕೊಟ್ಟಿರೋ ಗಿಫ್ಟು.
ಓ, ತುಂಬಾ ಚೆನ್ನಾಗಿದೆ. ನೀನು ಅಪ್ಪನಂತ ಗಂಡನ ಪಡೆ ಪುಣ್ಯ ಮಾಡಿದೆ ಬಿಡಮ್ಮ. ಹೌದಮ್ಮ, ನಿಮ್ಮ ಅಪ್ಪನಂತ ಗಂಡ, ನಿಮ್ಮೆಲ್ಲರಂತ ಒಳ್ಳೆ ಮಕ್ಕಳು, ವೀಣಾ ಸಿಂಚನಂತ ಸೊಸೆಂದ್ರನ್ನ ಪಡೆಯೋಕೆ ನಾನು ಪುಣ್ಯ ಮಾಡಿದ್ದೆ.
ಹೌದಮ್ಮ, ಅಪ್ಪನಂತ ಗಂಡ, ನಿಮ್ ಎಲ್ರಂತ ಒಳ್ಳೆ ಮಕ್ಕಳು, ವೀಣಾ ಸಿಂಚನ ಅಂತ ಸೊಸೆನ್ ಪಡೋಕೆ ನಾನು ಪುಣ್ಯ ಮಾಡ್ತೀನಿ.
ಆ ಅಣ್ಣ, ನೀನ್ ಯಾರಿಗೂ ಪೂಜೆ ಮಾಡಿಲ್ವೇನೋ ಅಣ್ಣ?
ಕಳ್ಳ, ಮುಂದಿನ ವರ್ಷ ನಿನ್ಗೂ ಪೂಜೆ ಕಾದಿದೆ ಬಿಡು.
ಹಾ.
ಹಾ ಸರಿ, ನಾನು ಮತ್ತೆ ಫೋನ್ ಮಾಡ್ತೀನಿ ಅಂತ ಫೋನ್ ಕಟ್ ಮಾಡಿದ್ರು.
ಹುಷಾರ್ ಕಣೆ, ಬಾಯ್. ಅತ್ತೆ, ನಮ್ ಜಾನು ಎಷ್ಟು ಖುಷಿ ಖುಷಿಯಾಗಿದ್ದಾಳಲ್ಲ, ನೋಡಿದ್ರೆ ಖುಷಿ ಆಗತ್ತೆ.
ಮತ್ತೆ
ಹೌದಮ್ಮ, ಇದೆಲ್ಲ ದೇವರ ಆಶೀರ್ವಾದ.
ಹೌದಮ್ಮ, ಇದೆಲ್ಲ ದೇವರ ಆಶೀರ್ವಾದ. ಒಬ್ರನ್ನೊಬ್ರು ಅರ್ಥ ಮಾಡ್ಕೊಂಡು ಸುಖವಾಗಿ ಬದುಕ್ತಿದ್ದಾರೆ.
ಒಬ್ರನ್ನೊಬ್ಬರು ಅರ್ಥ ಮಾಡ್ಕೊಂಡು ಸುಖವಾಗಿ ಬದುಕ್ತಾ ಇದ್ದಾರೆ.
ಸರಿ ಅತ್ತೆ, ನಮ್ಮ
ಸರಿ, ನಾನು ಮಾವನ ಇನ್ಸ್ಪಿರೇಷನ್ ತಗೊಂಡು ನಮ್ಮ ಮನೆಯವ್ರ ಹತ್ರ ಸೀರೆ ಕಿತ್ಕೊಳ್ಳೋದ್ರ ಬಗ್ಗೆ ಒಂದು ವ್ಯವಸ್ಥೆ ಮಾಡ್ಕೊಂಬರ್ತೀನಿ.
ಆಯ್ತು.
ಹಾ ಹಿಂಗ್ ತಗೊಂಡೆ, ಹಾ ಹಿಂಗ್ ತಗೊಂಡು ಅಲ್ಲೇ ಹಾ
ನೀನು ಅಲ್ಲಿ ಕೂತ್ಕೊ, ಅಲ್ಲೇ ಕೂತ್ಕೊ, ಆಚೆ ಕೂತ್ಕೊ, ಅಲ್ಲೇ ಬರ್ತಾ ಇದ್ದೆ.
ನಾನು ನಮ್ಮ ಮನೆಯವ್ರ ಹತ್ರ ಒಂದು ಗಿಫ್ಟ್ ಕಿತ್ಕೊಳ್ಳೋ ವ್ಯವಸ್ಥೆ ಮಾಡ್ಕೊಂಬರ್ತೀನಿ.
ಹಾ ಬೇಜಾರಲ್ಲಿ
ವೆಂಕಿ,
ಹತ್ರ ಹೋಗಿ. ಬೆಂಕಿ ಯಾಕೋ ಏನಾಯ್ತು?
ವೆಂಕಿ, ಯಾಕೋ ಏನಾಯ್ತು?
ಈ ಕಡೆ ಬಾ ಚರಣ ನಿನ್ಕ.
ಏನಾಯ್ತು? ಜಾನು ಚೆನ್ನಾಗಿದ್ದಾಳೆ, ಭಾವನಾ ಹೇಗಿದ್ದಾಳೆ ಅಂತ
ಹಾ
ಬೇಜಾರ ಬೇಜಾರ?
ಬೇಜಾರಾಗ್ತಾ ಇದೆಯಾ? ಅವಳು ಬಾಳು ಚೆನ್ನಾಗಾಗುತ್ತೆ ವೆಂಕಿ, ಆ ದೇವರು ಇದ್ದಾನೆ, ಎಲ್ಲನೂ ಸರಿಯಾಗುತ್ತೆ, ನೀನು ಚಿಂತೆ ಮಾಡಬೇಡ, ಆ ನಂಬಿಕೆ ನನಗಿದೆ.
Okay, take roll.
ನೀವೇ.